ಆಕಾಶವಾಣಿ.
ಬಾಗಿಲೊಳು ಕೈ ಮುಗಿದು ಒಳಗೆ ಬಾಯಾತ್ರಿಕನೇ.
ಶಿವಮೊಗ್ಗ ಜಿಲ್ಲೆ ಪ್ರವಾಸಿ ತಾಣ ವಿಶೇಷ ಕಾರ್ಯಕ್ರಮ ಸರಣಿ ಪ್ರಸ್ತುತಪಡಿಸುತ್ತಾರೆ ಎಂಎನ್ ಸುಂದರ್ರಾಜ್.
ಕೇಳುಗರೆ, ಶಿವಮೊಗ್ಗ ಜಿಲ್ಲೆಯ ಪ್ರವಾಸಿ ತಾಣ ಮಾಲಿಕೆಯಲ್ಲಿ ನಾವು ನಿಮಗೆ ಈಗಾಗಲೇ ಹತ್ತು ಹಲವು ಪ್ರದೇಶಗಳನ್ನು ಪರಿಚಯ ಮಾಡಿಕೊಟ್ಟಿದ್ದೀವಿ. ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ಸಾಗರದ ಹೊಸಗುಂದ ಹಾಗೂ ಭದ್ರಾವತಿಯ ಕೂಡಿಗೆಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ತಿಳಿಸ್ತಾ ಇದ್ದೀವಿ. MN Sundararaj ಅವರು ಈ ಎರಡು ಪ್ರದೇಶಗಳ ಬಗ್ಗೆ ಈಗ ನಿಮಗೆ ಮಾಹಿತಿಯನ್ನು ಹೇಳ್ತಾರೆ. ಕೇಳೋದಕ್ಕೆ ಸಿದ್ಧರಾಗಿದ್ದೀರಲ್ವಾ?
ಶಿವಮೊಗ್ಗ ಜಿಲ್ಲೆ ಎಲ್ಲ ತಾಲೂಕುಗಳಲ್ಲೂ ಸಹ ಅನೇಕ ಪ್ರವಾಸಿ ಸ್ಥಳಗಳಿದ್ದಾವೆ. ಬಹಳ ಪ್ರಸಿದ್ಧವಾಗಿರ್ತಕ್ಕಂಥದ್ದು ಮತ್ತು ಆಕರ್ಷಣೀಯವಾಗಿರ್ತಕ್ಕಂಥ ಒಂದು ಸ್ಥಳ ಅದು ಇತ್ತೀಚಿನವರೆಗೂ ಸಹ ಜನರಿಗೆ ಪರಿಚಯ ಇಲ್ಲದೇ ಇರತಕ್ಕಂಥ ಅಜ್ಞಾತ ಸ್ಥಳದಲ್ಲಿ ಇದ್ದಂಥ ಒಂದು ಸ್ಥಳ. ಆ ಸ್ಥಳವೇ ಹೊಸಗುಂದ ಅಂತಕ್ಕಂಥದ್ದು. ಹೊಸಗುಂದ ಸಾಗರ ತಾಲೂಕಿನಲ್ಲಿರ್ತಕ್ಕಂಥ ಒಂದು ಸ್ಥಳ ಇದು. ಶಿವಮೊಗ್ಗದಿಂದ ಸಾಗರಕ್ಕೆ ಹೋಗಬೇಕಾದ್ರೆ ದಾರಿಯಲ್ಲಿ ಎಡಭಾಗದಲ್ಲಿ ಈ ಹೊಸಗುಂದ ದೇವಾಲಯ ನಮಗೆ ಕಂಡುಬರುತ್ತೆ. ಇದು 2001ರವರೆಗೆ ಯಾರ ಕಣ್ಣಿಗೂ ಬೀಳದ ಒಂದು ಸ್ಥಳವಾಗಿತ್ತು. 10ನೇ ಶತಮಾನದ ಶಾಂತರಸರ ಕೊಡುಗೆ ಈ ಒಂದು ದೇವಾಲಯ. 2001ರಲ್ಲಿ CMN Shastri ಎಂಬ ಶ್ರೀಮಂತ ಕೃಷಿಕರು ಕಾಡಿನ ಮಧ್ಯಭಾಗದಲ್ಲಿದ್ದ ಈ ಪ್ರದೇಶವನ್ನು ಕೊಂಡ್ಕೊಂಡ್ರು. ಅಲ್ಲಿಗೆ ಹೋಗಿ ನೋಡಿದಾಗ ಅತ್ಯಂತ ಶಿಥಿಲಾವಸ್ಥೆಯಲ್ಲಿದ್ದ ಗಿಡ ಮರ ಬಳ್ಳಿಗಳಿಂದ ಆವೃತವಾದ ದೇವಾಲಯಗಳ ಸಮುಚ್ಚಯ ಕಂಡು ಅವರಿಗೆ ಆಶ್ಚರ್ಯ ಆಯಿತು. ಅದೇನು ಅನ್ನಿಸ್ತೋ ಏನೋ, ಆ ದೇಗುಲವನ್ನು ನಿರ್ಣೋದ್ಧಾರ ಮಾಡಬೇಕು ಅಂತ ನಿಶ್ಚಯಿಸಿದರು. ಕೋಟ್ಯಾಂತರ ರೂಪಾಯಿಗಳನ್ನು ವ್ಯಯಿಸಿ ಹಲವಾರು ವರ್ಷಗಳ ಶ್ರಮದಿಂದ ಈ ಪುನಶ್ಚೇತನ ಕಾರ್ಯವನ್ನು ನಡೆಸಿದರು. ಪ್ರಮುಖ ದೇಗುಲ ಇಲ್ಲಿರ್ತಕ್ಕಂಥದ್ದು ಉಮಾಮಹೇಶ್ವರ ದೇವಾಲಯ. ಆ ದೇವಾಲಯವನ್ನು ಮೊದಲಿನಂತೆ ಸುಂದರವಾಗಿ ನಿರ್ಮಿಸಿರ್ತಕ್ಕಂಥ ಕೀರ್ತಿ ಈ ಶಾಸ್ತ್ರಿಗಳಿಗೆ ಸಲ್ಲುತ್ತೆ. ಇದರ ಜೊತೆಗೆ ಅಲ್ಲಿಯೇ ಇನ್ನೂ 7 ದೇವಾಲಯಗಳು ಸಹ ಅಲ್ಲಿ ಪುನಃ ಪ್ರತಿಷ್ಠಾಪನೆ ಮಾಡಲಾಗಿದೆ. ಆ ದೇವಾಲಯ ಯಾವ್ಯಾವುದಪ್ಪ ಅಂದರೆ ವೀರಭದ್ರ, ಮಹಿಷಮರ್ದಿನಿ, ಕಂಚಿಕಾಳಮ್ಮ, ಪ್ರಸನ್ನನಾರಾಯಣ, ಲಕ್ಷ್ಮಿ ಮತ್ತು ಗಣೇಶ. ಈ ದೇವಾಲಯಗಳನ್ನು ಸಹ ಜೀರ್ಣೋದ್ಧಾರ ಮಾಡಿ ಅತ್ಯಂತ ಸುಸ್ಥಿತಿಯಲ್ಲಿಟ್ಟಿರ್ತಕ್ಕಂಥದ್ದು ನಮಗೆ ಇವತ್ತು ಕಂಡುಬರುತ್ತೆ. ಅದರಲ್ಲೂ ಬಹಳ ಮುಖ್ಯವಾಗಿ ಕಂಚಿಕಾಳಮ್ಮ ದೇಗುಲ ಉಮಾಮಹೇಶ್ವರ ದೇಗುಲದಿಂದ ಸ್ವಲ್ಪ ದೂರದಲ್ಲಿದ್ದು ಭಕ್ತರ ಆಕರ್ಷಣೆಯ ಕೇಂದ್ರವಾಗಿದೆ. ಸುಮಾರು 10ನೇ ಶತಮಾನ ಕಳೆದು ಹೋದ ಈ ಸುಂದರ ತಾಣ ಇಂದು ಹೊಸತನದಿಂದ ನಳನಳಿಸ್ತಾ ಇದೆ. ಅನೇಕ ಪುರಾತನ ಶಾಸನಗಳಲ್ಲಿ ದೊರಕಿದೆ. ಅವುಗಳ ಸಂಶೋಧನೆ ಮಾಡಿದಾಗ ತಿಳಿದು ಬಂದ ಕೆಲ ವಿಷಯಗಳು ತುಂಬ ಸ್ವಾರಸ್ಯಕರವಾಗಿದೆ. ಇದು 11ನೇ ಶತಮಾನದ ಹೊಸಗುಂದ ರಾಜರ ರಾಜಧಾನಿಯಾಗಿತ್ತೆಂದು ತಿಳಿದು ಬರುತ್ತೆ.
ಇದಕ್ಕೆ ಪೂರಕವಾಗಿ ಸಾಗರ, ಹೊಸನಗರ, ಶಿಕಾರಿಪುರ, ಸೊರಬ ಮತ್ತು ಶಿವಮೊಗ್ಗ ತಾಲೂಕುಗಳಲ್ಲಿ ದೊರೆತ ಕೆಲ ಶಾಸನಗಳು ಈ ಅಂಶವನ್ನು ಪುಷ್ಟೀಕರಿಸುತ್ತೆ. BL rice ಸಹ ತಮ್ಮ ಎಪಿಗ್ರಾಫಿಕಾ ಕರ್ನಾಟಕದಲ್ಲಿ ಉಲ್ಲೇಖಿಸಿರುವ ಪ್ರಕಾರ ಹೊಸಗುಂದದ ಅರಸರು ಹುಂಚದ ಸಂತ ವಂಶಕ್ಕೆ ಸೇರಿದವರಾಗಿದ್ದು ಧರ್ಮಭೀರುವಾಗಿದ್ದರು. ಅವರು ಜೈನ ಧರ್ಮೀಯರಾಗಿದ್ದು ಹುಂಚ ಸಂತ ಆಡಳಿತಾಧಿಕಾರಿಗಳ ಒಂದು ತಂಡ ಹೊಸಗುಂದಕ್ಕೆ ಬಂದು ಆಳ್ವಿಕೆ ನಡೆಸಿತು ಅಂತ ತಿಳಿದು ಬರುತ್ತೆ. ಶಿಲಾಶಾಸನದ ಪ್ರಕಾರ ಕ್ರಿಸ್ತಶಕ 1152ರಲ್ಲಿ ಒಂದನೇ ಬೊಂಬರಸ ಈ ಪ್ರದೇಶವನ್ನು ಆಳ್ತಾ ಇದ್ದ. ನಂತರ ಕ್ರಿಸ್ತಶಕ 1215ರಿಂದ 1320ರವರೆಗೆ ಲಚಿಯಬ್ಬರಸಿ ಈ ಪ್ರದೇಶವನ್ನು ಆಳಿದರು. ಆ ನಂತರದಲ್ಲಿ ಕಲರಸಿ, ಬಳೆಯಮ್ಮ, ಕಳೆಯಬ್ಬರಸಿ, ಬಿಯಬ್ಬರಸಿ, ಹಡವಲ್ ಗೊಂಗಣ್ಣ ಮುಂತಾದವರು ಇಲ್ಲಿ ಆಡಳಿತ ನಡೆಸಿದ್ದು ಶಿಲಾಶಾಸನಗಳಿಂದ ತಿಳಿದು ಬರುತ್ತೆ. ಅಂದರೆ 1320ರಲ್ಲಿ ಈ ಹೊಸಗುಂದ ಪ್ರದೇಶ ಅತ್ಯಂತ ಉನ್ನತ ಸ್ಥಾನವನ್ನು ಹೊಂದಿ ಸೋಮನಾಯಕನ ಆಡಳಿತಕ್ಕೆ ಒಳಪಟ್ಟಿತ್ತು. ಈ ಪ್ರದೇಶ ತುಂಬ ಪ್ರಾಚೀನ ಎಂಬುದಕ್ಕೆ ಇಲ್ಲಿ ದೊರೆತಿರುವ ಕೆಲವು ನಾಣ್ಯಗಳು ಮತ್ತು ಆಯುಧಗಳು ಸಾಕ್ಷಿ ಹೇಳ್ತವೆ. ಇಂದು ಶಿಥಿಲಾವಸ್ಥೆಯಲ್ಲಿದ್ದ ಕ್ಲೊರಾಸಿಸ್ಟ್ ಕಲ್ಲಿನಿಂದ ನಿರ್ಮಾಣವಾದ ಉಮಾಮಹೇಶ್ವರ ದೇವಾಲಯವನ್ನು ಯಾರು ಕಟ್ಟಿಸಿದರು ಎಂಬುದಕ್ಕೆ ಯಾವ ಪುರಾವೆಗಳು ದೊರೆತಿಲ್ಲ. ಕೆಲ ಇತಿಹಾಸಕಾರರ ಅಭಿಪ್ರಾಯದಂತೆ 21 ಮೀಟರ್ ಉದ್ದ, 19 ಮೀಟರ್ ಅಗಲದ ಈ ದೇವಾಲಯ ಬಹುಶಃ 11ನೇ ಶತಮಾನದಲ್ಲಿ ನಿರ್ಮಿಸಿದ್ದಿರಬಹುದು ಅಂತ ಊಹಿಸಲಾಗಿದೆ. ಈ ದೇವಾಲಯಕ್ಕೆ 3 ದ್ವಾರಗಳಿದ್ದು ಒಳಾಂಗಣ ಮತ್ತು ಹೊರಾಂಗಣದಲ್ಲಿ ಸುಂದರ ಕೆತ್ತನೆಗಳನ್ನು ಕಾಣಬಹುದು. ಅದ್ಭುತ ಶಿಲಾಕೃತಿಗಳಿಂದ ಕಂಗೊಳಿಸಿರುವ ಗರ್ಭಗುಡಿ, ಸಭಾಮಂಟಪ, ಪ್ರದಕ್ಷಿಣಾಪಥ ಎಲ್ಲರ ಮನಸೆಳೆಯುತ್ತದೆ. ದೇಗುಲದ ಹೊರಗೋಡೆಗಳ ಮೇಲೆ ಕೆತ್ತಿರುವ ಮಾನವ, ದೇವಮಾನವ ಮತ್ತು ದೇವತೆಗಳ ಮೂರ್ತಿಗಳು ಒಂದಕ್ಕಿಂತ ಒಂದು ಸುಂದರವಾಗಿ ಮೂಡಿಬಂದಿದ್ದು ಶಿಲ್ಪಕಲೆಯ ಸೌಂದರ್ಯ ಇಮ್ಮಡಿಗೊಳಿಸಿದೆ. ಕೆಲ ಶೃಂಗಾರ ಶಿಲ್ಪಗಳು ಖಜುರಾಹೋವನ್ನು ನೆನಪಿಸುವಲ್ಲಿ ಯಶಸ್ವಿಯಾಗಿವೆ. ಇಲ್ಲೇ ಸಮೀಪದಲ್ಲಿರುವ ಕಂಚಿಕಾಳಮ್ಮ ದೇವಾಲಯ ಕ್ರಿಸ್ತಶಕ 1320ರಲ್ಲಿ ಹೊಯ್ಸಳ ಅರಸ ವೀರಬಲ್ಲಾಳ ದೇವರಸನ ಕೊಡುಗೆಯಾಗಿದೆ. ಇದು ಕೇರಳ ದೇವಾಲಯಗಳ ಮಾದರಿಯನ್ನು ಹೊಂದಿರುವುದು ವಿಶೇಷ. ಒಮ್ಮೆ ವೈಭವದಿಂದ ಬಾಳಿದ ಈ ಹೊಸಗುಂದ ಪ್ರದೇಶ ಕ್ರಿಸ್ತಶಕ 1400ರಿಂದ ಜನರ ಕಣ್ಣಿನಿಂದ ಮರೆಯಾದದ್ದು ಆಶ್ಚರ್ಯವೇ ಸರಿ. ಸುಮಾರು 600 ವರ್ಷಗಳ ಕಾಲ ಅಜ್ಞಾತವಾಗಿದ್ದ ಈ ಪ್ರದೇಶ ದಟ್ಟವಾದ ಅರಣ್ಯ ಪ್ರದೇಶವಾಗಿ ಮಾರ್ಪಟ್ಟಿತು.
1995ರಲ್ಲಿ ಶಿವಮೊಗ್ಗ ಮಲೆನಾಡು ಸಂಶೋಧನಾ ಕೇಂದ್ರ ಇಲ್ಲೊಂದು ವಿಚಾರಗೋಷ್ಠಿಯನ್ನು ಏರ್ಪಡಿಸಿ ಸರ್ಕಾರದ ಗಮನ ಸೆಳೆಯುವ ಪ್ರಯತ್ನ ಮಾಡಿತು. ಆದರೆ CMN ಶಾಸ್ತ್ರಿಯವರು ಧರ್ಮಸ್ಥಳದ ಸಹಯೋಗದೊಡನೆ ಕೆಡವಲ್ಪಟ್ಟ ದೇಗುಲದ ಕಲ್ಲುಗಳನ್ನೇ ಬಳಸಿಕೊಂಡು ಪುನರ್ಜೋಡಣೆ ಕಾರ್ಯ ಎಸಗಿ ಮೊದಲಿನ ರೂಪ ನೀಡಿದ್ದು ಮಾತ್ರ ಮೆಚ್ಚತಕ್ಕ ಅಂಶ. ಈ ದೇವಾಲಯದ ಆವರಣದಲ್ಲಿ 45 ಅಡಿ ಎತ್ತರದ ಧ್ವಜಸ್ತಂಭ ಇದೆ. ಅದನ್ನು ವೇದೋಕ್ತವಾಗಿ ನಿರ್ಮಾಣ ಮಾಡಲಾಗಿದೆ. ಇದ್ರ ಜೊತೆಗೆ ಇಲ್ಲೊಂದು ಸುಂದರ ಪುಷ್ಕರಣಿಯ ಬಗ್ಗೆ ಹೇಳಲೇಬೇಕು. ನಿಸರ್ಗದತ್ತವಾದ ಒಂದು ನೀರಿನ ಸೆಲೆ ಇಲ್ಲಿ ಇತ್ತೋ ಏನೋ, ಸದಾ ನೀರಿನ ಪಸೆಯಿಂದ ಕೂಡಿದ ಈ ಸ್ಥಳದಲ್ಲಿ ಒಂದು ಸುಂದರ ಪುಷ್ಕರಣಿಯನ್ನು ಈಗ ನಿರ್ಮಾಣಿಸಿದೆ. ಅದನ್ನು ಕಲ್ಲಿನಲ್ಲಿ ಕಟ್ಟಿರ್ತಕ್ಕಂಥ ಒಂದು ಪುಷ್ಕರಣಿ. ಆ ಪುಷ್ಕರಣಿಯಲ್ಲಿ ಸದಾ ತಿಳಿಯಾದ ನೀರಿರುತ್ತೆ. ಅನೇಕ ಔಷಧೀಯ ಗುಣಗಳಿಂದ ಕೂಡಿದ ಆ ನೀರಿನಲ್ಲಿ ಸ್ನಾನ ಮಾಡಿದರೆ ಹಲವು ರೋಗಗಳು ವಾಸಿಯಾಗುತ್ತೆ ಅಂತಕ್ಕಂಥದ್ದು ಒಂದು ನಂಬಿಕೆ. ಹೀಗಾಗಿ ಅಲ್ಲಿ ಪ್ರತಿನಿತ್ಯ ಆಗಮಿಸ್ತಕ್ಕಂಥ ಪ್ರವಾಸಿಗರು ಅಲ್ಲಿ ಸ್ನಾನವನ್ನು ಸಹ ಮಾಡಿ ದೇವರ ದರ್ಶನವನ್ನು ಪಡೆದು ತಾವು ಪುನೀತರಾಗ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಅಷ್ಟೇ ಅಲ್ಲ, ಇಲ್ಲಿ ಆಗಮಿಸುವ ಪ್ರವಾಸಿಗರಿಗೆ ಅನ್ನದಾನದ ವ್ಯವಸ್ಥೆಯೂ ಉಂಟು. ಒಂದು ದಿನದ ಪಿಕ್ನಿಕ್ಕಿಗೆ ಇದು ಹೇಳಿ ಮಾಡಿಸಿದ ಸ್ಥಳ ಆಗಿದ್ದು, ಈ ದೇವಾಲಯ ಅದರ ಆಡಳಿತವನ್ನು ಶೃಂಗೇರಿ ಮಠಕ್ಕೆ ವಹಿಸಿಕೊಡಲಾಗಿದೆ. ಅತ್ಯಂತ ಸುಂದರವಾದ ಸ್ಥಳ, ಪ್ರಕೃತಿ ದತ್ತವಾದ ಸ್ಥಳ. ಇಂಥ ಸ್ಥಳವನ್ನು ಭೇಟಿ ನೀಡೋದ್ರಿಂದ ನಮ್ಮ ಮನಸ್ಸು ಆಹ್ಲಾದಗೊಳ್ಳುತ್ತವೆ. ಅಂಥ ಸ್ಥಳಕ್ಕೆ ಒಮ್ಮೆ ಭೇಟಿ ನೀಡಲೇಬೇಕು ಅಂತಕ್ಕಂತಹ ಭಾವನೆ ನಮಗೆಲ್ಲರಿಗೂ ಬಂದರೆ ಅದೇ ಒಂದು ಸಂತೋಷದ ವಿಚಾರ. ಮತ್ತೊಂದು ಕ್ಷೇತ್ರ ಎಲ್ಲರ ಮನಸ್ಸನ್ನು ಸೆಳೀತಕ್ಕಂಥದ್ದು, ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂಥದ್ದು, ಹೆಚ್ಚು ಜನಪ್ರಿಯವಾಗಿರ್ತಕ್ಕಂಥದ್ದು ನಮ್ಮ ಭದ್ರಾವತಿ ತಾಲೂಕಿನಲ್ಲೇ ಇರ್ತಕ್ಕಂಥ ಕೂಡಲಿ ಕ್ಷೇತ್ರ. ಯಾವುದೇ ದೇಶದ ನಾಗರಿಕತೆಯನ್ನು ಒಂದ್ಸರಿ ಅವಲೋಕನೆ ಮಾಡಿದರೆ ಅವೆಲ್ಲ ಹೆಚ್ಚಾಗಿ ನದಿ ತೀರದಲ್ಲೇ ಬೆಳೆದು ಬಂದಿದೆ ಅನ್ನೋದು ಗೊತ್ತಾಗುತ್ತೆ. ಏಕೆಂದರೆ ಜನವಸತಿಗೆ ಅತ್ಯಂತ ಅವಶ್ಯಕವಾದದ್ದು ನೀರು. ಹರಿಯುವ ನದಿಗಳಿಂದ ಜನ ಕೃಷಿ ಮಾಡ್ತಾಯಿದ್ರು, ದಿನಬಳಕೆಗೆ ಆ ನೀರನ್ನು ಬಳಸ್ತಾಯಿದ್ರು. ವಿದ್ಯುತ್ ಶಕ್ತಿ ಈಗಲೂ ಸಹ ಉತ್ಪಾದನೆಯನ್ನು ಮಾಡ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಅಷ್ಟೇ ಅಲ್ಲ, ಪ್ರತಿಯೊಂದು ಪಕ್ಷಿ, ಪ್ರಾಣಿ, ಸಸ್ಯಗಳಿಗೂ ಸಹ ನೀರು ಅತ್ಯಂತ ಅವಶ್ಯಕವಾಗಿರ್ತ ಬೇಕೇ ಬೇಕಾಗಿರ್ತಕ್ಕಂಥ ಒಂದು ಪದಾರ್ಥ. ಹೀಗಾಗಿ ನೀರನ್ನು ಜೀವಜಲ ಅಂತ ಕರಿತೀವಿ ನಾವು. ಶಿವಮೊಗ್ಗದಿಂದ ಕೂಡಲಿ ಭಾಳ ಹತ್ತಿರದಲ್ಲಿರ್ತಕ್ಕಂಥದ್ದು, 12 ಕಿಲೋಮೀಟ್ರ್ ಆಗುತ್ತೆ. ಭದ್ರಾವತಿ ಅಂಚಿನಲ್ಲಿರ್ತಕ್ಕಂಥ ಈ ಒಂದು ಪ್ರದೇಶ.
ತುಂಗಭದ್ರಾ ನದಿಗಳ ಸಂಗಮ ಆಗಿದೆ. ನಮ್ಮ ನಾಡನ್ನಷ್ಟೇ ಅಲ್ಲ, ಆಂಧ್ರ ಮತ್ತು ತೆಲಂಗಾಣದ ಜನರ ಬದುಕನ್ನೂ ಹಸನುಗೊಳಿಸುತ್ತಿದೆ. ಈ ಎರಡೂ ನದಿಗಳ ಉಗಮ ಸ್ಥಾನ ಚಿಕ್ಕಮಗಳೂರು ಜಿಲ್ಲೆಯ ವರಾಹ ಪರ್ವತ. ಅಲ್ಲಿ ತುಂಗೆ ಭದ್ರೆಯಲ್ಲದೆ ನೇತ್ರಾವತಿ ನದಿ ಸಹ ಹುಟ್ಟಿ ಹರಿಯುತ್ತೆ. ತುಂಗಾ ನದಿ ಗಂಗಡಿಕಲ್ಲು ಎಂಬಲ್ಲಿ ಹುಟ್ಟಿ ಶೃಂಗೇರಿ, ತೀರ್ಥಹಳ್ಳಿ ಮತ್ತು ಶಿವಮೊಗ್ಗದ ಕೂಡಲಿಗೆ ಬಂದು ಅಲ್ಲಿ ಭದ್ರಾ ನದಿಯನ್ನು ಸೇರಿ ಮುಂದೆ ತುಂಗಭದ್ರೆ ಹೆಸರನ್ನು ಪಡೆದು ಅದು ಆಂಧ್ರದ ಕರ್ನೂಲಿನ ಬಳಿ ಕೃಷ್ಣಾ ನದಿಯನ್ನು ಸೇರ್ಕೊಳ್ಳುತ್ತೆ. ಅಲ್ಲಿವರೆಗೆ ಅದರ ಒಂದು ಪ್ರವಾಸ ನಡೀತಾನೇ ಇರುತ್ತದೆ. ತುಂಗೆ ಮತ್ತು ಭದ್ರೆ ಸೇರುವ ಸ್ಥಳನೇ ಈ ಕೂಡಲಿ ಕ್ಷೇತ್ರ. ಅದು ಒಂದು ಸಂಗಮ ಕ್ಷೇತ್ರ. ಅದು ಇಲ್ಲಿ ಗಾಲವ ಮಹರ್ಷಿಗಳು ತಪಸ್ಸು ಮಾಡಿದ ಒಂದು ಪುಣ್ಯ ಕ್ಷೇತ್ರ ಅಂತಲೂ ಸಹ ಪ್ರಸಿದ್ಧಿಯಾಗಿದೆ. ಕೂಡಲಿ ಕ್ಷೇತ್ರದಲ್ಲಿ ಪ್ರಮುಖವಾಗಿ ಮೂರು ಸ್ಥಳಗಳು ಭಾಳ ನೋಡಲೇಬೇಕಾಗಿರ್ತಕ್ಕಂಥದ್ದು. ಒಂದು, ಶಾರದಾದೇವಿ ಮಂದಿರವನ್ನು ಹೊಂದಿರತಕ್ಕಂಥ ಶೃಂಗೇರಿ ಪರಂಪರೆಗೆ ಸೇರಿದ ಮಠ. ಇಲ್ಲಿರುವ ನಿಂತಿರುವ ಭಂಗಿಯಲ್ಲಿರುವ ಶಾರದೆ ಎಲ್ಲರ ಕಣ್ಮನ ಸೆಳೆಯುತ್ತಾ ಆರಾಧ್ಯ ದೈವವಾಗಿರ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಶಂಕರಾಚಾರ್ಯರ ಕಾಲದಿಂದಲೂ ಪ್ರಸಿದ್ಧವಾದ ಈ ಮಠ ಅನೇಕ ಪೀಠಾಧಿಪತಿಗಳನ್ನು ಹೊಂದಿತ್ತು. ಇಲ್ಲಿನ ಮಠ ದಾಸೋಹಕ್ಕೆ ಹೆಸರುವಾಸಿಯಾಗಿದ್ದು ಇಂದು ಇಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳು ಭರದಿಂದ ಸಾಗ್ತಾ ಇರ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಮತ್ತೊಂದು ಕೂಡಲಿಯ ಆಕರ್ಷಣೀಯ ಕೇಂದ್ರ ಅಂತಂದರೆ ಇಲ್ಲಿನ ವಿದ್ಯಾಶಂಕರ ದೇವಾಲಯ. ಇದನ್ನು ಕ್ರಿಸ್ತಶಕ 1576ರಲ್ಲಿ ಬಸವಾಪಟ್ಟಣದ ಪಾಳೆಗಾರ ಹನುಮನಾಯಕ ಕಟ್ಟಿಸ್ದ ಅಂತ ತಿಳಿದು ಬರುತ್ತೆ. ಇಲ್ಲಿಗೆ ಭಾರತದ ಗವರ್ನರ್ ಜನರಲ್ ಆಗಿದ್ದ ಕಾರ್ನ್ವಾಲಿಸನ ಅಧಿಕಾರಿ ಮತ್ತು ಇತಿಹಾಸಕಾರ ಫ್ರಾನ್ಸಿಸ್ ಬುಕನನ್ ಕ್ರಿಸ್ತಶಕ 1774ರಲ್ಲಿ ಭೇಟಿ ನೀಡಿದ ದಾಖಲೆಯೂ ಸಹ ಇದೆ. ಹೊಯ್ಸಳ ಶೈಲಿಯಲ್ಲಿ ನಿರ್ಮಿಸಿದ ಈ ದೇವಾಲಯ ಶ್ರೀರಾಮ ಪ್ರತಿಷ್ಠಾಪಿಸಿದ ರಾಮೇಶ್ವರ ಲಿಂಗವನ್ನು ಹೊಂದಿರತಕ್ಕಂಥ ಒಂದು ಅದ್ಭುತವಾದ ದೇವಾಲಯ ಇದು. ಅದಕ್ಕೆ ಅನೇಕ ಕಾರಣಗಳು ಇದೆ. ಸಾಮಾನ್ಯವಾಗಿ ನಮ್ಮ ಕರ್ನಾಟಕ ಅಂತಂದರೆ ಶ್ರೀರಾಮನು ನಡೆದು ಹೊಂದಿರತಕ್ಕಂಥದ್ದು, ಕಿಷ್ಕಿಂದೆ ಇವೆಲ್ಲ ಇರ್ತಕ್ಕಂಥ ಒಂದು ಸ್ಥಳ ನಮಗೆ ಗೊತ್ತಿದೆ. ಶ್ರೀರಾಮ ವಾಲಿಯನ್ನು ವಧಿಸಿದ ಮೇಲೆ ಈ ಕ್ಷೇತ್ರಕ್ಕೆ ಆಗಮಿಸಿ ಶಿವಲಿಂಗವನ್ನು ಸ್ಥಾಪಿಸಿ ತನಗಂಟಿದ್ದ ಪಾಪವನ್ನು ತೊಳೆದುಕೊಂಡ ಅಂತ ನಂಬಲಾಗಿದೆ. ಇಲ್ಲಿರುವ ಕಂಬಗಳ ಮತ್ತು ಶಿಖರಗಳ ಮೇಲಿರುವ ಕೆತ್ತನೆಗಳು ಅತೀ ಸುಂದರವಾಗಿವೆ. ಈ ದೇವಾಲಯದಲ್ಲಿ ಸುಖನಾಸಿ, ಗರ್ಭಗುಡಿ ಮತ್ತು ನವರಂಗಗಳಿವೆ. ಒಂದು ಅಂದಾಜಿನಂತೆ ಇದು 12ನೇ ಶತಮಾನಕ್ಕಿಂತಲೂ ಮೊದಲು ಕಟ್ಟಿದ ದೇವಸ್ಥಾನ ಎಂದು ಕೆಲ ಇತಿಹಾಸಕಾರರು ತಿಳಿಸುತ್ತಾರೆ. ಒಟ್ಟಿನಲ್ಲಿ ಕೂಡಲಿಯ ಸಂಗಮ ಕ್ಷೇತ್ರದಲ್ಲಿರುವ ರಾಮೇಶ್ವರ ದೇವಾಲಯ ಆಸ್ತಿಕರ ಭಾವನೆಗಳಿಗೆ ಅದು ಇಂಬು ಕೊಡ್ತಾ ಇದೆ. ಇನ್ನು ಮತ್ತೊಂದು ಪ್ರಮುಖವಾದ ದೇವಾಲಯ ಅಂದರೆ ಚಾಲುಕ್ಯ ಶೈಲಿಯಲ್ಲಿ ನಿರ್ಮಿಸಿದ ಚಿಂತಾಮಣಿ ನರಸಿಂಹದೇವರ ದೇವಾಲಯ. ಸ್ಥಳ ಪುರಾಣದಂತೆ ಪ್ರಹ್ಲಾದನು ಇಲ್ಲಿ ತಪಗೈದು ನರಸಿಂಹನನ್ನು ಸಾಕ್ಷಾತ್ಕರಿಸಿಕೊಂಡ ಅಂತ ಹೇಳ್ತಾರೆ. ಅಂದಿನಿಂದ ಇದು ನರಸಿಂಹ ಕ್ಷೇತ್ರವಾಯಿತೆಂದು ಸಹ ನಂಬಲಾಗಿದೆ. ಇನ್ನು ಕೆಲವರು ಇಲ್ಲಿರುವ ಚಿಂತಾಮಣಿ ನರಸಿಂಹನನ್ನು ಪ್ರಹ್ಲಾದನು ಪ್ರತಿಷ್ಠಾಪಿಸಿದನೆಂದು, ಭಕ್ತರ ಚಿಂತೆಯನ್ನು ದೂರ ಮಾಡುವ ಇದು ಚಿಂತಾಮಣಿ ನರಸಿಂಹ ಎಂಬ ಹೆಸರಿನಿಂದ ಪ್ರಸಿದ್ಧವಾಯಿತೆಂದು ಹೇಳ್ತಾರೆ. ಬಿಳಿಯ ಬಣ್ಣದ ತುಂಗೆ, ಶ್ಯಾಮಲ ವರ್ಣದ ಭದ್ರೆ ಇವೆರಡೂ ಸೇರುವ ಸ್ಥಳದಲ್ಲಿ ಮತ್ತೊಂದು ವಿಶೇಷವಾಗಿರ್ತಕ್ಕಂಥ ಒಂದು ಪುಟ್ಟ ದೇವಾಲಯ ಇದೆ. ಅದೇ ಸಂಗಮೇಶ್ವರ ದೇವಾಲಯ ಗುಡಿ, ಸಣ್ಣ ಗುಡಿ. ಮಳೆಗಾಲದಲ್ಲಿ ಇದು ನೀರಿನಲ್ಲಿ ಮುಳುಗಿರುತ್ತೆ. ಸಂಗಮೇಶ್ವರ ದೇವಾಲಯದ ಎದುರು ಬ್ರಹ್ಮತೀರ್ಥ, ಹನುಮತೀರ್ಥ, ವಿನಾಯಕ ತೀರ್ಥ ಮತ್ತು ರುದ್ರತೀರ್ಥಗಳಿದ್ದಾವೆ. ಪುಟ್ಟದಾದ ಶಿವಲಿಂಗವನ್ನು ಕೈಯಿಂದ ಸ್ಪರ್ಶಿಸಿ ಪೂಜೆ ಮಾಡಬಹುದಾಗಿದೆ. ದೇವಾಲಯದ ಅಭಿಮುಖದಲ್ಲಿ ಪೂರ್ವ ದಿಕ್ಕಿಗೆ ದ್ರೋಣಾಚಲ ಪರ್ವತ ಅಂತಕ್ಕಂಥ ಒಂದು ಪರ್ವತ ಇದೆ. ಅದು ಚಾರಣಿಗರ ನೆಚ್ಚಿನ ತಾಣವೂ ಆಗಿದೆ. ಆಮೇಲೆ ಅಲ್ಲಿ ಆ ದ್ರೋಣಾಚಲ ಪರ್ವತದ ತುತ್ತ ತುದಿಯಲ್ಲಿ ಎರಡು ದೇವಾಲಯಗಳನ್ನು ನಾವು ಕಾಣ್ಬೋದು. ಒಂದು ಭೈರವ ದೇವರ ದೇವಾಲಯ, ಮತ್ತೊಂದು ಹನುಮಂತ ದೇವರ ದೇವಾಲಯ. ಅವೆರಡೂ ಸಹ ನೋಡೋದಕ್ಕೆ ಭಾಳ ಸೊಗಸಾಗಿರ್ತಕ್ಕಂಥದ್ದು, ಅವು ಭಕ್ತಿಯ ಕೇಂದ್ರವಾಗಿರ್ತಕ್ಕಂಥದ್ದು ನಮಗೆ ಕಂಡುಬರುತ್ತೆ. ಕೂಡಲಿಯ ಮತ್ತೊಂದು ವಿಶೇಷ ಅಂದರೆ ಇಲ್ಲಿ ಅದ್ವೈತ ಪರಂಪರೆಯ ಕೂಡಲಿ ಶೃಂಗೇರಿ ಮಠ ಮತ್ತು ದ್ವೈತ ಪರಂಪರೆಯ ಕೂಡಲಿ ಆರ್ಯ ಅಕ್ಷೋಭ್ಯ ತೀರ್ಥರ ಮಠ ಇರ್ತಕ್ಕಂಥದ್ದು. ಅಲ್ಲದೆ ಪ್ರಹ್ಲಾದ ಸ್ಥಾಪಿತ ನರಸಿಂಹ, ಶ್ರೀರಾಮ ಸ್ಥಾಪಿತ ರಾಮೇಶ್ವರನ ಸನ್ನಿಧಿ, ಅಂದರೆ ಹರಿಹರನ ಸಮ್ಮಿಲನ. ಹೀಗಾಗಿ ಕೂಡ್ಲಿ ಕ್ಷೇತ್ರ ಪುರಾಣ ಮತ್ತು ಇತಿಹಾಸದ ಸಂಗಮ ಕ್ಷೇತ್ರವಾಗಿದೆ. ಇಲ್ಲಿ ಪ್ರತಿ ವರ್ಷ ಯುಗಾದಿಯಲ್ಲಿ ಸಂಗಮೇಶ್ವರ ಜಾತ್ರೆ ನಡೆಯುತ್ತೆ. ಈ ಜಾತ್ರೆಗೆ ಅನೇಕ ನಾಡಿನ ಅನೇಕ ಕಡೆಗಳಿಂದ ಲಕ್ಷಾಂತರ ಜನ ಬಂದು ಸೇರಿ ತಾವು ಪುನೀತರಾಗ್ತಕ್ಕಂಥದ್ದನ್ನು ನಾವಿಲ್ಲಿ ಕಾಣ್ಬೋದು. ಅಂಥ ಒಂದು ಸುಂದರವಾದ ಸ್ಥಳ ಈ ನಮ್ಮ ಶಿವಮೊಗ್ಗ ತಾಲೂಕಿನ ಈ ಕೂಡಲಿ ಕ್ಷೇತ್ರ.
ಇದುವರೆಗೆ ಶಿವಮೊಗ್ಗ ಜಿಲ್ಲೆ ಪ್ರವಾಸಿ ತಾಣ ವಿಶೇಷ ಕಾರ್ಯಕ್ರಮ ಸರಣಿಯಲ್ಲಿ ಕೇಳಿದಿರಿ. ಪ್ರಸ್ತುತಿ ಎಂಎನ್ ಸುಂದರ್ರಾಜ್, ನಿರ್ವಹಣೆ ಎಸ್ಆರ್ ಭಟ್.